ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ಎಲ್ರಿಗೂ Araluchakra YouTube ಚಾನಲ್ಗೆ ಸ್ವಾಗತ. ನಿಮಗಿವತ್ತು ಮೇಕೆ ಫಾರಂ ಸಡ್ಡು ಮಾಡ್ತಾವ್ರೆ, ಒಂದು ಕೊನೆ ಹಂತದಲ್ಲಿದೆ. ಅದು ಯಾವ ಥರ ಮಾಡ್ತಾವ್ರೆ, ನಾವು ಕುರಿ ಸಾಕಬೇಕಾದ್ರೆ ಅಥವಾ ಮೇಕೆ ಸಾಕಬೇಕಾದ್ರೆ ಎಷ್ಟಡಿ ಇರಬೇಕು ಹೈಟು, ಅದಕ್ಕೆ ಅಮೌಂಟ್ ಎಷ್ಟಾಗುತ್ತೆ, ಕಬ್ಬಣ ಎಷ್ಟು ಟನ್ ಬೇಕಾಗುತ್ತೆ ಅನ್ನೋದನ್ನ ನಿಮಗೆ ಅವ್ರ ಕೈಲೇ ನಾನು ಮಾತಾಡಿಸ್ತೀನಿ. ಅದೊಂದು ವ್ಯೂ ನೋಡ್ಕೊಂಡು ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಕೊನೆ ಹಂತದಲ್ಲಿ ಸ್ವಲ್ಪ ಲಾಸ್ಟ್ ಕಡೆ ಹಂತದಲ್ಲಿದೆ. ವೆಲ್ಡಿಂಗ್ ಕೆಲಸ ಮಾಡ್ತಾವ್ರೆ, ಅವರೇ ಮಾಡ್ದಂಥವ್ರು. ಅವ್ರನ್ನ ಮಾತಾಡಿಸ್ತೀನಿ. ಯಾಕೆ ಅಂದರೆ ಬೇಕಾಗಿರಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅವ್ರು ಚೆನ್ನಾಗಿ ಮಾಡ್ತಾರೆ. ಅದರಿಂದನೇ ಅವ್ರ ಕಡೆಯಿಂದ ನೀವು ಮಾತಾಡ್ಸೋಣ ಅಂತ ನಾನು ಬಂದಿದ್ದೀನಿ ಇವತ್ತು ಇಲ್ಲಿಗೆ ಕುರಿ ಸೆಟ್ ಫಾರಮ್ಗೆ. ಬನ್ನಿ. ನಮಸ್ಕಾರ ನಂದೀಶಣ್ಣ.
ನಮಸ್ಕಾರ, ಹೇಳಿ.
ನೀವು ಈ ಕುರಿ ಸಡ್ಡು ಫಾರಮ್ನ ಎಷ್ಟು ದಿವಸದಿಂದ ಮಾಡ್ತಾ ಇದ್ದೀರಿ ಈಗ?
ಇದು ಒಂದು ವಾರದಿಂದ ಮಾಡ್ತಾಯಿದ್ದೀವಿ.
ನೀವು ಒಪ್ಪಂದ ತಗೊಂಡಿದ್ದೀರಾ ಕುರಿ ಸೆಡ್ ಫಾರಮ್ ಇದು?
ಹೌದು.
ಈಗ ಕುರಿ ಸೆಡ್ ಫಾರಮ್ ಮಾಡಬೇಕಾದ್ರೆ ಪ್ರತಿಯೊಬ್ಬ ರೈತರುಗಳು ಎಷ್ಟಡಿ ಹೈಟ್ ಮಾಡಿಸ್ಕೊಂಡ್ರೆ ಸರಿ, ಎಷ್ಟು ಅಗಲ ಇದ್ರೆ ಸರಿ, ಅದನ್ನ ನಮ್ಮ ರೈತರಿಗೆ ಮನವರಿಕೆ ಆಗೋ ಥರ ನೀವು ತಿಳಿಸ್ಕೊಡ್ಬೇಕು.
ಅವ್ರ ಜಾಗ ಇದ್ದು ಅವ್ರಿಗೆ ಅನುಕೂಲ ಆಗೋ ಥರ ಇದ್ದರೆ 6 ಅಡಿ ಕೆಳಗಡೆ ಹೈಟ್ ಮಾಡಿಕೊಂಡು ಮೇಲ್ಗಡೆ 6 ಅಡಿ 6.5 ಅಡಿ ಹೈಟ್ ಮಾಡಿಕೊಂಡು ಮಾಡಿದ್ರೆ ಗಾಳಿ ವಾತಾವರಣ ಆಗಲಿ, ಶೆಡ್ಡು ನೋಡಿರಿ ಸುತ್ತ ಕವರಿಂಗ್ ಆಗಿ ಬಿಸಿಲು ಹೊಡೆಯಲ್ಲ ಮತ್ತು ಮೆಶ್ ಆಗಿ ಬಂದೈತೆ. ಗಾಳಿ ವಾತಾವರಣಕ್ಕೆ ಇದಕ್ಕೆಲ್ಲ ಅನುಕೂಲವಾಗಿರ್ತದೆ ಇದು.
ಆಮೇಲೆ ಈ ಸಡ್ಡಲ್ಲಿ ಎಷ್ಟು ಮೇಕೆಗಳನ್ನ ಸಾಕ್ಬೋದು?
20 ಅಡಿಗೆ 30 ಅಡಿ ಶೆಡ್ ಐತೆ ಇದು. ಇಲ್ಲಿ 120 ಮೇಕೆಗಳನ್ನ ಸಾಕ್ಬೋದು.
ಟೋಟಲ್ ಸಾಕ್ಬೋದು.
ಸಾಕ್ಬೋದು.
ಯಾವ ಥರ ನೀವು ಮಾಡಿದಿರಿ ತೋರಿಸ್ತೀರಾ?
4 ಪಾರ್ಟೇಷನ್ ಆಗೈತೆ.
ಇದು ತೋರಿಸ್ತೀರಾ, ಇದು ಯಾವ ಥರ ಮಾಡಿದ್ದೀರಿ ಅಂತ?
4 ಪಾರ್ಟೇಷನ್ ಆಗೈತೆ. ಯಾವ ಪಾರ್ಟೇಷನ್ಗಾದ್ರೂ ಯಾವ್ದಾರು ಯಾವ ಮರಿ ಆದರೂ ಬಿಟ್ಕೋಬೋದು. ಒಂದು ಹೆಣ್ಮರಿಗಳಾದರೆ ಒಂದು ಪಾರ್ಟೇಷನಲ್ಲಿ ಬಿಟ್ಕೋಬೋದು, ವಾತಗಳಾದರೆ ವಾತಗಳನ್ನ ದಪ್ಪಾಗಿದ್ರೆ ಅಲ್ಲಿ ಒಂದು ಪಾರ್ಟೇಷನ್ ಬಿಟ್ಕೋಬೋದು. ಅವಕ್ಕೆ ಅವಕ್ಕೆ ಗುದ್ದಾಡಲ್ಲ. ಇಲ್ಲ ಪ್ರೆಗ್ನೆಂಟ್ ಇರೋವಾದರೆ ಒಂದು ಪಾರ್ಟೇಷನ್ ಬಿಟ್ಕೋಬೋದು. ಅವಾಗ ತಾನೇ ಮರಿ ಹಾಕಿದರೆ ಎಲ್ಲ ಮರಿಗಳು ತುಳಿದಾಡ್ತವೆ ಅಂತಂದರೆ ಒಂದು ಪಾರ್ಟೇಷನ್ ಬಿಟ್ಕೋಬೋದು. ಒಂದು ಹಾಕೋದಕ್ಕೆ ಜೋಳ ಆಗಲಿ ಹಿಂಡಿ ಬೂಸ ಆಗಲಿ ಏನಾರೋ ಒಂದು ಐಟಮ್ ಹಾಕ್ಕೋಬೋದು ಇಲ್ಲಿ.
ಇಲ್ಲಿ ನಂದೀಶಣ್ಣವರೇ, ಟೋಟಲ್ ಕಬ್ಬಣ ಎಷ್ಟು ಕೆಜಿ ಹಾಕಿದ್ದೀರಿ ನೀವು, ಎಷ್ಟು ಟನ್ ಹಾಕಿದ್ದೀರಿ ಇದಕ್ಕೆ?
ಇಲ್ಲಿ 3 ಟನ್ ಕಬ್ಬಣ ತಿಂದೈತೆ.
ಟೋಟಲ್ 3 ಟನ್ ಕಬ್ಬಣ.
3 ಟನ್ ಕಬ್ಬಣ ಆಗೈತೆ.
ಮರ ಎಷ್ಟಾಗೈತೆ?
ಮರಕ್ಕೆ 1 ಲಕ್ಷ ಆಗೈತೆ.
ಮರಕ್ಕೊಂದು ಲಕ್ಷ ಆಗುತ್ತಾ? ಟೋಟಲ್ ನಿಮ್ಮ ಅಂದಾಜು ಈ ಥರ ಸೆಡ್ ಮಾಡಬೇಕಾದ್ರೆ ನಮ್ಮ ರೈತರುಗಳಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ತಿಳಿಸ್ತೀರಾ?
4 ಲಕ್ಷ ಆಗುತ್ತೆ.
ಟೋಟಲ್ 4 ಲಕ್ಷ ಆಗುತ್ತಾ?
ಹಾಂ, 20ಕ್ಕೆ 30.
ನೀವು ಎಷ್ಟು ಮಾಡಿದ್ದೀರಾ ನಿಮ್ಮ ಅನುಭವದಲ್ಲಿ ನಂದೀಶಣ್ಣವರೇ?
ಸುಮಾರು ಮಾಡಿದ್ದೀವಿ ಒಂದು 25 30, ನಾನು 40 50 ಮಾಡಿದ್ದೀವಿ.
ನಿಮ್ಮ ನಂಬರ್ ಏನಾರ ಕೊಡ್ತೀರಾ?
ಹಾಂ, ಕೊಡ್ತೀವಿ, ತೊಗೊಳ್ಳಿ.
ನಂಬರ್ ಹೇಳಿ.
9611467082, 9113992589.
ಈಗ ಈ ಥರ ಮೆಸ್ ಹಾಕಿದ್ರೆ ನೀವು ಈಗ ಇದರಿಂದ ಕುರುಗಳಿಗೆ ಏನು ಪ್ರಾಬ್ಲಮ್ ಆಗಲ್ವಾ?
ಕುರುಗಳಿಗೆ ಏನು ಪ್ರಾಬ್ಲಮ್ ಆಗಲ್ಲ.
ಹಾಂ.
ಗಾಳಿ ವಾತಾವರಣ ಇರ್ತದೆ, ಚೆನ್ನಾಗಿ ಗಾಳಿ ಬರ್ತದೆ, ಹಬೆ ಬರಲ್ಲ.
ಹ್ಞೂ ಹ್ಞೂ
ಇಲ್ಲಿ ಇಸ್ಲು ಹೊಡೆಯಲ್ಲ. ಇಲ್ಲಿ ಶೀಟ್ ಹಾಕಿದ್ದೀವಿ, ಇಲ್ಲಿ ಮೇಲಿಂದ ಇಸ್ಲು ಹೊಡೆಯಲ್ಲ. ಇದು ಏನು ಪ್ರಾಬ್ಲಮ್ ಆಗಲ್ಲ ಇದು.
ಏನು ಪ್ರಾಬ್ಲಮ್ ಆಗಲ್ತು.
ಇಲ್ಲಿ ಆಚೆ ಏನು ಫುಲ್ಲು ಸರೌಂಡಿಂಗು ಮೆಶ್ ಹಾಕಿದ್ದೀವಿ.
ಹ್ಞೂ.
ಬಿಸಿಲಿಗೆ ಬರಬೇಕು ಅಂದರೆ ಆರಾಮಾಗಿ ಬಿಸಿಲಿಗೆ ಹೋಗಿ ನಿಂತ್ಕೊಂಡು ಮೇಯ್ತವೆ.
ಇವಾಗ ತೊಟ್ಟಿಗಳು ಮಾಡಿದ್ರಲ್ಲ ಪೂರ್ತಿ, ಇದು ಪ್ಲಾಸ್ಟಿಕ್ದು, ಮೇಕೆಗಳಿಗಿನ ಪ್ರಾಬ್ಲಮ್ ಆಗಲ್ವಾ? ಮತ್ತು ಎಷ್ಟಡಿ ನಾವು ನಮ್ಮ ರೈತರುಗಳು ತೊಟ್ಟಿನ ಮಡಿಕೋಬೇಕು, ಚಂಡಿ ಅಂತೀವಲ್ಲ ಅದನ್ನ ಮಡಿಕೋಬೇಕು, ಅದನ್ನ ವಿವರಿಸುವ ಸ್ವಲ್ಪ ಹೇಳ್ತೀರಾ?
ಇದು 1.5 ಅಡಿ ಹೈಟ್ ಐತೆ.
ಹ್ಞೂ
ಇದು ಡಬ್ಬು ಬಂದು 4 ಅಡಿ ಡಬ್ಬು. ಇದು ಒಂದು ಡಬ್ಬಂದು.
ಹ್ಞೂ ಹ್ಞೂ
ಇದಕ್ಕೆ ಹುಲ್ಲಾದ್ರೂ ಕತ್ತರಿಸಿ ಹಾಕೋಬೋದು, ಮೇವಾದ್ರೂ ಹಾಕೋಬೋದು, ನೀರಾದ್ರೂ ಹಾಕೋಬೋದು.
ಹ್ಞೂ
ಇದನ್ನ ರಿಮೂವ್ ಮಾಡ್ಕೋಬೋದು, ಇದು ರಿಮೂವ್ ಮಾಡ್ಕೋಬೋದು, ತೊಳ್ಕೊಬೋದು.
ಹ್ಞೂ
ಗಲೀಜಾಗಿದ್ರೆ ಈಗ ಎತ್ತಿ ಡಬ್ಬ ಹಾಕೋಬೋದು, ಒಡೆಯಲ್ಲ, ಬಿಗೆ ಐತೆ.
ಹ್ಞೂ ಹ್ಞೂ
ಆಮೇಲೆ ಮೇಕೆಗಳಿಗೆ ಕಬ್ಬಿಣದ್ದು ರೇಕುಂದು ಹತ್ರದ್ದು ಇದ್ರು ಹಾಕಿದ್ರೆ ಮೇಯ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಸಿಬ್ರ ಆಗ್ತದೆ,
ಗೊಬ್ಬರ.
ಸಿಬ್ರ ಆಗ್ತದೆ, ಎದೊಳ್ತದೆ. ಆದ್ರೆ ಇದು ಪ್ಲಾಸ್ಟಿಕ್ಕು ಎದೊಳಲ್ಲ, ಏನು ಎದೊಳಲ್ಲ, ರಸ್ಟ್ ಹಿಡಿಯಲ್ಲ.
ಹ್ಞೂ ಹ್ಞೂ ಹ್ಞೂ
ಮೇಕೆಗೆ ಅನುಕೂಲ ಇದು ಮೇಯೋದಕ್ಕೆ. ಇದು ಡಿಟೋ ಐತೆ, ಇದು ಒಳಗಡೆ ಆಳ ಐತೆ, ಮೇವು ಆಚೆ ಚೆಲ್ಕೊಳ್ಳಲ್ಲ, ಕತ್ತಾಕಿ ಮೇಯ್ತವೆ, ರಿಟರ್ನ್ ಹೋಗ್ತವೆ.
ಹ್ಞೂ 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 ಆಮೇಲೆ ಅಣ್ಣ, ಈ ಮ್ಯಾಟ್ ಹಾಕ್ತಾರೆ ಎಷ್ಟು ಹೆಚ್ಚಿಗೆ ಜನಗಳು. ಈಗ ನೀವು ಮರ ಹಾಕಿದಿರಿ, ಈ ಮರಕ್ಕೂ ಮ್ಯಾಟ್ಗೂ ಏನು ವ್ಯತ್ಯಾಸ? ಆಮೇಲೆ ಎಷ್ಟಡಿ ಬುಟ್ಟಿ ಮ್ಯಾಟ್ ಹೊಡೆದಿದ್ದೀರಿ, ಮರಗಳನ್ನ ಹೊಡೆದಿದ್ದೀರಿ, ಎಷ್ಟು ಇಂಚ್ ಬುಟ್ಟಿ, ಅದನ್ನ ನಮ್ಗೆ ಜನಗಳಿಗೆ ರೈತರಿಗೆ ತಿಳಿಸ್ಕೊಡ್ಬೇಕು ನೀವು.
ನಾವು 4-3 ಮರ ಅಂತ ಬಂದೈತೆ, ಅದು 2 ಅಡಿ ಒಂದೊಂದು ಇಟ್ಟು ರೀಪರು 3ಕ್ಕೆ 1.5 ರೀಪರು ಹೊಡೆದಿರೋದು.
ಹ್ಞೂ ಹ್ಞೂ
ಇದು 3 ಇಂಚು ಅಗಲ ಇರ್ತದೆ, 1.5 ಇಂಚು ಥಿಕ್ನೆಸ್ ಇರ್ತದೆ.
ಹ್ಞೂ ಹ್ಞೂ
ಒಂದು ಬೆಟ್ಟು ಹೋಗೋ ಅಷ್ಟು ಗ್ಯಾಪ್ ಕೊಟ್ಟು ಮರ ಹೊಡೆದಿದ್ದೀವಿ.
ಹ್ಞೂ ಹ್ಞೂ
ಮ್ಯಾಟು ಹಾಕಿಸ್ತಾರೆ, ಮ್ಯಾಟ್ ಹಾಕಿಸಿದ್ರು ಏನು ಇದಿಲ್ಲ, ಅದು ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯ್ತದೆ.
ಹ್ಞೂ
ಕಾಸ್ಟು ಹಾಕೋರು ಮ್ಯಾಟ್ ಹಾಕಿಸ್ಕೊಳ್ತಾರೆ, ಇಲ್ಲ ಅಂತಂದರೆ ಮ್ಯಾಟ್ ಮರ ಹಾಕಿಸ್ಕೊಳ್ತಾರೆ.
ಕಾಸು ಹಾಕೋರು ಅಂತ. ಹ್ಞೂ
ಅದಕ್ಕೂ ಕಾಸ್ಟ್ ಜಾಸ್ತಿ ಬೀಳ್ತದಲ್ಲ, ಅದಕ್ಕೋಸ್ಕರ ಈ ರೈತರುಗಳೆಲ್ಲ ಬಡವರು ಅವರು ಇವರು ಇರ್ತಾರಲ್ಲ, ಅವರೆಲ್ಲ ಸಿಂಪಲಾಗಿ ಮರ ಹಾಕೊಂಡೇ ಮಾಡ್ಕೊಳ್ತಾರೆ,
ಹ್ಞೂ ಹ್ಞೂ ನಿಮಗೆ ಅವ್ರಿಗೆ ರೈತರುಗಳಿಗೆ ಮರ ಹಾಕ್ತಾರೆ ಸ್ವಲ್ಪ ಕಮ್ಮಿ ಆಯ್ತು ಅಂತ ನೀವು ಹೇಳ್ತೀರಿ.
ಕಮ್ಮಿ ಆಗುತ್ತೆ.
ಈಗ ನೀವು
ಮ್ಯಾಟ್ ಹಾಕಿದ್ರೆ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಮ್ಯಾಟು ಹಾಕಿ ನೀವು ಕೆಲಸ ಮಾಡಿದ್ದೀರಾ ಮನೇನ?
ಮ್ಯಾಟು ಹಾಕಿದ್ದೀವಿ, ಮರನೂ ಹಾಕಿದ್ದೀವಿ.
ಹ್ಞೂ ಹ್ಞೂ
ಮ್ಯಾಟ್ ಹಾಕಿದ್ರೆ ಒಂದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯ್ತದೆ, ಮರ ಹಾಕಿದ್ರೆ ಒಂದು ಸ್ವಲ್ಪ ಕಾಸ್ಟ್ ಕಮ್ಮಿ ಆಗ್ಬೋದು ಅಷ್ಟೇ.
ಹ್ಞೂ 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 ಈಗ ನಿಮ್ಮಂದಾಜು ಎಷ್ಟು ಸೆಟ್ಗಳನ್ನ ನೀವು ಈ ಥರ ನಮ್ಮ ರೈತರಿಗೋಸ್ಕರ ಮಾಡಿಕೊಟ್ಟಿದ್ದೀರಿ ನೀವು?
ಸುಮಾರು ಮಾಡಿದ್ದೇವೆ ನಮ್ಮ ಹಳ್ಳಿ ಈ ಕನಕಪುರ ಸರೌಂಡಿಂಗು ಫುಲ್ಲು ಎಲ್ಲ ಸುಮಾರು ಬೇಜಾನ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇಷ್ಟು ಅಂತಲೂ ಕೌಂಟ್ ಮಾಡೋಕ್ಕಾಗಲ್ಲ ನಾವು.
ನೋಡಿ ನಮ್ಮ ಜನಗಳೇ, ನಮ್ಮ ನಂದೀಶಣ್ಣವರು ಕುರಿ ಸಡ್ನ ಬೇಕಾದಷ್ಟು ಅವ್ರಿಗೆ ಗೊತ್ತಿಲ್ಲ ಅಷ್ಟೊಂದು ಮಾಡವ್ರೆ. ಯಾಕಂದ್ರೆ ಇಲ್ಲಿ ನಾನು ನೋಡ್ತಾ ಇದ್ದೀನಿ ಕಣ್ಣು ಮುಂದೆ ಅವ್ರು ಮಾಡ್ತಾ ಇರೋದು ಡೈಲಿ ಚೆನ್ನಾಗಿ ಮಾಡ್ತಾವ್ರೆ ಕೆಲಸನ. ಯಾರ ಬೇಕಾದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಅವಾಗಲೇ ಹೇಳವ್ರೆ, ಕಾಂಟ್ಯಾಕ್ಟ್ ಮಾಡಿಸಿ, ಮಾಡಿಸೋರಿದ್ರೆ ಅವ್ರ ಕೈಲಿ ಮಾಡಿಸಿ. ಮರ ಹಾಕಿದ್ರೆ ಕಮ್ಮಿ ಆಯ್ತದೆ ಅದಕ್ಕೂ ಇದಕ್ಕೂ. ಅದು ಮ್ಯಾಟೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ, ಆದರೆ ಅಮೌಂಟ್ ಜಾಸ್ತಿ ಆಗುತ್ತೆ, ಅದು ಮರ ಕಮ್ಮಿ ಆಗುತ್ತೆ. ಅವ್ರಿಗೆ ಹೈಟು ಪಿಟ್ಟು ನೀವೇನು ಹೇಳ್ಕೊಳ್ಳೋಗಿಲ್ಲ, ಪ್ಲೇಸ್ ಒಂದು ಜಾಗ ಒಂದು ತೋರಿಸ್ಕೊಟ್ಬಿಟ್ರೆ ಅವ್ರಿಗೆ ಕ್ಲೀನಾಗಿ ನಮ್ಮ ಕುರಿ ಸಾಕುವಂಥವ್ರಿಗೆ ಮಾಡ್ಕೊಡ್ತಾರೆ ಅಂತ ನಾನು ತಿಳಿಸ್ತೀನಿ. ಯಾರ ಕಾಂಟ್ಯಾಕ್ಟ್ ಇದೆ ಅವಾಗಲೇ ಹೇಳ್ದಂಗೆ ನಂಬರ್ ಐತೆ, ಕಾಂಟ್ಯಾಕ್ಟ್ ಮಾಡಿ, ಅವ್ರ ಕಾಂಟ್ಯಾಕ್ಟ್ ಕೊಡಿ. ಯಾಕೆ ನಾನು ಕಣ್ಮಟ್ಟ ನೋಡ್ದಂಗೆ ಅವ್ರು ಕೆಲಸ ಚೆನ್ನಾಗಿ ಮಾಡ್ತಾರೆ, ಅದರಿಂದನೇ ಅವ್ರ ಕೈಲೇ ನಾನು ಮಾತಾಡಿಸಿ ನಮ್ಮ ಜನಗಳು ತಿಳಿಸ್ತಾ ಇದ್ದೀನಿ. ಚಾನಲ್ ಇಷ್ಟ ಆದರೆ ಸ್ನೇಹಿತರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾತ್ರ ಮರಿಬೇಡಿ ನನ್ನ ಸ್ನೇಹಿತರೆ.